ನಿನ್ನಷ್ಟು ತಜ್ಞ ಎಲ್ಲ ರಂಗದಲ್ಲಿ ಸರ್ವಕಲಾವಲ್ಲಭ ಚಲುವರಾಯ ಸ್ವಾಮಿ ಹೆಸರು ಇಟ್ಕೊಂಡಿದ್ಯಾ?
ಸಾಧ್ಯನೇ ಇಲ್ಲ. ಆರ್ಟ್ಫುಲ್ಲಿ ಹೇಳಿದೆ, ನೀವು ಸುಮ್ಮನೆ ಕೂತಿದ್ರಲ್ಲ ಇಲ್ಲಿ ಗಂಟ ಯಾಕೆ ಅಂತ ನನಗೆ ಪ್ರಶ್ನೆ ಆಗ್ತಾ ಇತ್ತು.
ಅಲ್ಲ ಅಲ್ಲ ಇರ್ಲಿ, ಅಲ್ಲ ಸಮಜಾಯಿಸಿ ನಾನೇನ್ ಕೇಳಿಲ್ಲ ನಿಮ್ಗೆ, ಯಾಕೆ ಹೇಳಿದ್ರಿ ಅಂತ.
ಅದಕ್ಕೆ ಏನ್ ಸಕಲ ಕಲಾ ವಲ್ಲಭ ಅಂದ್ರೆ ಏನು ಸರ್?
ಖಂಡಿತ ಸಂತೋಷವಾಗಿ ಆರ್ಥಿಕ ವಿಚಾರದಲ್ಲಿ
ನಾವು ನೀವು ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ,
ನಾಯಕ್ರೆ, ಸಕಲ ಕಲಾ ವಲ್ಲಭ ಅಂದ್ರೆ
ನೀವು
ಇರ್ಲಿ.
ಏನು
ಬುದ್ಧಿವಂತರಿದ್ದೀರಾ, ಆದ್ರೆ ಅದರ ಬಗ್ಗೆ ಖಂಡಿತ ಒಪ್ಪಕ್ಕೆ ಅದರಲ್ಲಿ
ಅಲ್ಲ ನೀವು
ಈಗ
ಎರಡನೇ ಮಾತೇ ಇಲ್ಲ.
ಸರ್?
ಬಟ್ ಆದ್ರೆ
ನಾಯಕ್ರೆ ಅಲ್ಲಲ್ಲ ನಾಯಕ್ರೆ, ಸರ್ ಸರ್ ಸಕಲ ಕಲಾ ವಲ್ಲಭ ಅಂದ್ರೆ ಏನು ಸರ್?
ಅಲ್ಲ ಒಂದೇ ನಿಮಿಷ, ಅಲ್ಲ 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 ಒಂದ್ ನಿಮಿಷ ಕೊಡ್ರಿ, ಒಂದ್ ನಿಮಿಷ.
ಅರ್ಥ ಗೊತ್ತಿಲ್ಲ ನಮ್ಗೆ, ಹೇಳಿ ಸರ್.
ಇಲ್ಲ ಇಲ್ಲ,
ಅವರು ಅವ್ರ ಪ್ರೀತಿಯಿಂದ ಹೇಳಿದ್ದಾರೆ, ಬಟ್ ನಿಮ್ಮಂಗ್ ಬೇರೆ ಉದ್ದೇಶ ಇಲ್ಲಪ್ಪ ಅವ್ರಿಗೆ.
ಅದಕ್ಕೆ ಏನು ಪ್ರೀತಿ.
ನಿಮ್ಮ GT ದೇವರ ತರ ಬೇರೆ ಉದ್ದೇಶ ಇಲ್ಲ ಅಂತ ಹೇಳಿ ಸರ್.
ಈಗ ನಾವು ನೀವೆಲ್ಲ ಒಟ್ಟಿಗೆ ರಾಜಕಾರಣದಲ್ಲಿ ಬೆಳೆದವರು, ನಿಮ್ದು ನಮಗೆ ಗೊತ್ತಿದೆ, ನಮಗೆ ನಿಮಗೆ ಗೊತ್ತಿದೆ. ಅದನ್ನು ಸಾರ್ವಜನಿಕವಾಗಿ ನೀವು ಬಿಚ್ಚೋದು ನಾವು ಬಿಚ್ಚೋದು ಎಷ್ಟು ಬುದ್ಧಿವಂತಿಕೆ ಅಂತ ನೀವು ಯೋಚನೆ ಮಾಡಿ. ನಾನು ಯಾವುದೋ ತಜ್ಞ ಅಂತ ನಾನೇನು ಬೋರ್ಡ್ ಹಾಕೊಂಡಿಲ್ಲ, ಎಲ್ಲಿ ನಾ ಹೇಳ್ಕೊಂಡಿಲ್ಲ. ಅಲ್ಲ, ನೀವು ಆರ್ಥಿಕ ತಜ್ಞ ಅಂತ ಹೇಳಿದ್ರಲ್ಲ, ಆರ್ಥಿಕ ತಜ್ಞ, ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡಕ್ಕೆ ಬಿಡಪ್ಪ,
ತಜ್ಞರು ಅನ್ನೋದು ಒಪ್ತೀವಿ ಸ್ವಾಮಿ, ನಾವು ಒಪ್ತೀವಿ.
ಒಂದ್ ನಿಮಿಷ ಕೇಳಪ್ಪ. ನಾವಿಲ್ಲಿ ಏನು ಈ ಕಡೆ ಕೂತಿದ್ದೇವಲ್ಲ, ಅಂದ್ರೆ ಸದನದ ಸದಸ್ಯರು ಯಾರು ಕೂಡ ತಜ್ಞರಂತೇಳಿ ಇಲ್ಲಿ ಬಂದಿಲ್ಲ. ಆದ್ರೆ ಇಲ್ಲಿ ಬಂದ ಮೇಲೆ ಅವಕಾಶ ಸಿಕ್ಕಾಗ ಕಲ್ಕೊಂಡಿರ್ತೀವಿ, ತಿಳ್ಕೊಂಡಿರ್ತೀವಿ.
ಜಾಸ್ತಿ ಕಲ್ತಿದ್ರ ಹೇಳಿ.
ಆದ್ರಿಂದ ಎಲ್ಲರೂ ತಜ್ಞರೇ.
ನಾವು
ಆರ್ಥಿಕ ತಜ್ಞ ಅಂತಂದು ಯಾರು ಎಲ್ಲೂ ಬಿರುದಿಲ್ಲ. ಆಗೀಗ ನಿನಗಿರುವಂತ ಕಲೆಗಳು ನಮ್ಮ ಕಡೆ ಇಲ್ಲಲ್ಲಪ್ಪ, ನಾ ಏನ್ ಮಾಡ್ಲಿ? ಮಾನ್ಯ ಸಭಾಧ್ಯಕ್ಷರೇ, ಒಂದ್ ಎರಡೇ ನಿಮಿಷ, ನಾನು ಮಾತಾಡಿಲ್ಲ, ಅವ್ರು ಮಾತಾಡಿದ್ದಕ್ಕೆ ಅವ್ರು ಹೇಳಿದ್ದಕ್ಕೆ ಅಷ್ಟೇ. ಮಾನ್ಯ ಸಭಾಧ್ಯಕ್ಷರೇ, ಈ ಹಣಕಾಸಿನ ಆಯೋಗ it is basically devolution of funds ಗೋಸ್ಕರ ಇದೆ, ಮತ್ತು ಅದರ ಮೇಲೆ ಗ್ರಾಂಟ್ ಇನ್ ಏಡ್ ಕೂಡ ಸೇರಿಸಿದ್ರು. ಅದರಲ್ಲಿ 15ನೇ ಹಣಕಾಸಿನ ಆಯೋಗದ ಅಧ್ಯಕ್ಷರು NK Singh ಅವರು, ಅವರು ಆರ್ಥಿಕ ತಜ್ಞರು. ಅವರು UPA ಸರ್ಕಾರದಲ್ಲೂ ಕೂಡ ಕೆಲಸ ಮಾಡಿದ್ದಾರೆ.
ರಾಜ್ಯಸಭಾ ಮೆಂಬರು ಆಗಿದ್ರು ಬ್ರದರ್, ರಾಜ್ಯಸಭಾ ಮೆಂಬರು ಆಗಿದ್ರು.
ರಾಜ್ಯಸಭಾ ಮೆಂಬರ್ ಆಗಿದ್ದರು. ಮನಮೋಹನ್ ಸಿಂಗ್ ಅವರು ಕೂಡ ಬಹಳ ಕ್ಲೋಸ್ ಇದ್ದರು. ಅದಕ್ಕೆ ತಾವು ನರೇಂದ್ರ ಮೋದಿ ಅವರ, ಅಲ್ಲಲ್ಲ ಒಂದು ನಿಮಿಷ ಕೇಳಿ, ನರೇಂದ್ರ ಮೋದಿ ಅವರ ಆಪ್ತರಂತಲ್ಲ, ಒಂದು ನಿಮಿಷ, ಕೇಂದ್ರದಲ್ಲಾಗಲಿ ರಾಜ್ಯದಲ್ಲಾಗಲಿ ಕೆಲವು ವ್ಯಕ್ತಿಗಳು ಪಕ್ಷಗಳ ಮೀರಿ ರಾಜ್ಯ ಹಿತದೃಷ್ಟಿಯಿಂದ ಕೇಂದ್ರ ಹಿತದೃಷ್ಟಿಯಿಂದ ನಾವು ಅಪಾಯಿಂಟ್ಮೆಂಟ್ ಆಗ್ತಾರೆ. ಈಗ ನಮ್ಮಲ್ಲಿ ನಂಜುಂಡಸ್ವಾಮಿ ಅವರು ಇದ್ದರು, ನಮ್ಮ ಇವ್ರು ನಂಜುಂಡಪ್ಪ ಅವರಿದ್ದರು, ದೇವರಾಜ್ ಅರಸ್ ಅವ್ರಿಗೆ ಅತ್ಯಂತ ಆತ್ಮೀಯರು. ದೇವರಾಜ್ ಅರಸ್ ಅವರು ಏನಾದರೂ ಬಡವರಿಗಾಗಿ ಕಾರ್ಯಕ್ರಮ ಮಾಡಿದ್ರೆ ಅದರಿಂದ ಪ್ಲಾನಿಂಗ್ ಸೆಕ್ರೆಟರಿ ಇದ್ರು ಅವರಿದ್ದಾಗ, ಅದರಿಂದ ನಂಜುಂಡಸ್ವಾಮಿ ಅವರಿದ್ರು, ಆಮೇಲೆ ನಂಜುಂಡಪ್ಪ ಅವರಿದ್ರು, ರಾಮಕೃಷ್ಣ ಹೆಗಡೆ ಇದರಲ್ಲೂ ಕೂಡ ಪ್ಲಾನಿಂಗ್ ಸೆಕ್ರೆಟರಿ ಆಗಿದ್ರು. ಆ ಥರ ವ್ಯಕ್ತಿತ್ವಗಳು, ಅದಕ್ಕೆ ಅದರಿಂದ ಅವ್ರನ್ನ ಬ್ರ್ಯಾಂಡ್ ನೇಮ್ ಮಾಡೋ ಅವಶ್ಯಕತೆ ಇಲ್ಲ. ಆದರೆ ಅವರು ಆ ರೆಕಮೆಂಡೇಶನ್ ಮಾಡುವಾಗ ಮಾನದಂಡ ಎಸ್ಪೆಷಲಿ ಪಾಪ್ಯುಲೇಷನ್ ಬೇಸ್ಗಳನ್ನು ಇಟ್ಕೊಳ್ತಾರೆ, ಅದ್ರ ಮೇಲೆ ಇರ್ತದೆ. ಅದ್ರ ವಿವರ ನಾನು ಹೇಳಕ್ ಹೋಗೋದಿಲ್ಲ. ಈ 15ನೇ ಹಣಕಾಸಿನ ಆಯೋಗದ ಮಧ್ಯಂತರ ವರದಿ ಕೊಟ್ಟರು. ಅವಾಗ ಸುಮಾರು 22,000 ಕೋಟಿ ಒಂದು 5-6 ರಾಜ್ಯಗಳಿಗೆ ನೀವು ಹೆಚ್ಚುವರಿ ಕೊಡಬೇಕು ಅನ್ನುವಂಥ ಮಾತನ್ನು ಅವರು ಅದರಲ್ಲಿ ಹೇಳಿದ್ರು. ಆದರೆ ಕಾನ್ಸ್ಟಿಟ್ಯೂಷನ್ ಪ್ರಕಾರ the mandate to finance commission ಆ ಥರ ಕೊಡಕ್ಕೆ ಬರಲ್ಲ ಅಂತ ಗೊತ್ತಾದ ಮೇಲೆ ಫೈನಲ್ ರಿಪೋರ್ಟಲ್ಲಿ ಅದು ಇರಲಿಲ್ಲ. ಆದ್ರಿಂದ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಫೈನಲ್ ರಿಪೋರ್ಟ್ ಬಂದ ಮೇಲೆ ಡೆವಲ್ಯೂಷನ್ ಪ್ರಾರಂಭ ಆಗುತ್ತೆ. ಅದು ಈ 15ನೇ ಹಣಕಾಸಿಂದು ಕೋವಿಡ್ ಇರೋದ್ರಿಂದ ಸುಮಾರು 2 ವರ್ಷ ತಡವಾಗಿ ಇವತ್ತು ಇಂಪ್ಲಿಮೆಂಟ್ ಆಗ್ತಾ ಇದೆ. ಆದ್ರಿಂದ ಇವತ್ತು ಫೈನಲ್ ರಿಪೋರ್ಟ್ ಏನಿದೆ ಅದರ ಆಧಾರದ ಮೇಲೆ ಮಾಡಿದಾಗಲೂ ಕೂಡ 6,000 ಕೋಟಿ ರೂಪಾಯಿ ಬೆಂಗಳೂರಿನ ಅಭಿವೃದ್ಧಿಗೆ, ವಿಶೇಷವಾಗಿ ಕೆರೆಗಳಿಗೆ ಮತ್ತು ಪೆರಿಫೆರಲ್ ರೋಡ್ಗೆ ಅಂತ ಇಟ್ಟಿದೆ. ಅದನ್ನ ಬಳಕೆ ಮಾಡಬೇಕಾಗಿದೆ. ಅದಕ್ಕೆ ಯಾವ ರೀತಿ ನಾವು ಪ್ರಪೋಸಲ್ ಕೊಟ್ಟು ಬಳಕೆ ಮಾಡಬೇಕು. ಉದಾಹರಣೆಗೆ ಪೆರಿಫೆರಲ್ ರೋಡು ತಮ್ಮ ಕಾಲದಲ್ಲೂ ಪ್ರಯತ್ನ ಮಾಡಿದ್ರಿ, ನಮ್ಮ ಕಾಲದಲ್ಲೂ ಪ್ರಯತ್ನ ಮಾಡಿದ್ವಿ, ಟೆಂಡರ್ ಕೂಡ ಕರೆದ್ವಿ.
ಟೆಂಡರ್ ಮಾಡಿದ್ರು,
ಈಗಲೂ ಕೂಡ ಟೆಂಡರ್ ಕರೆದ್ರೆ ಯಾರು ಬರ್ತಾ ಇಲ್ಲ. ಯಾಕಂದ್ರೆ the major issue is land acquisition issue.
ಬರೋದು ಇಲ್ಲ.
Land acquisition rate ಅನ್ನ ಫಿಕ್ಸ್ ಮಾಡ್ದೇನೆ ಯಾರು ಕೂಡ ಬರ್ತಾ ಇಲ್ಲ. So these are some things are very very complex situation ಅಲ್ಲಿ ನಾವು ಇದ್ದೇವೆ. ಆದ್ರಿಂದ ಇವುಗಳನ್ನ ನಾವು ಕೆಲವನ್ನ ನಮ್ಮಲ್ಲಿ ಬಗೆಹರಿಸ್ಕೋಬೇಕು, ಕೆಲವೊಂದು ಸೆಂಟ್ರಲ್ ಜೊತೆಗೆ ಮಾತುಕತೆಯಲ್ಲಿ ಬಗೆಹರಿಸ್ಕೋಬೇಕು. ಅದನ್ನ ಮಾಡೋದು ಬಹಳ ಮುಖ್ಯ. ಆದರೆ ಹಣಕಾಸಿನ ಆಯೋಗ ಈಗಾಗಲೇ ವರದಿ ಕೊಟ್ಟಾದ ಮೇಲೆ ಎಲ್ಲವೂ ಮುಗಿದ ಮೇಲೆ 2 ವರ್ಷ ಆಗಿದೆ.
ಈಗ ಏನು ಮಾಡೋದು?
ಫೆಬ್ರವರಿ 26 ವರೆಗೂ ಇದೆ ಅವ್ರದ್ದು. ಈಗ ಅದನ್ನು ಇಶ್ಯೂ ರೇಸ್ ಮಾಡಿ ನಾವು ದಿಲ್ಲಿಯಲ್ಲಿ ಹೋಗಿ ಸ್ಟ್ರೈಕ್ ಮಾಡ್ತೀವಿ ಅಂತಂದ್ರೆ ಅರ್ಥ ಏನಿದೆ? ರಾಜಕಾರಣ ಇಲ್ಲದೆ ಮತ್ತಿನ್ನೇನು? ಅದರಿಂದ ಡಿಬೇಟ್ ಮಾಡೋಣ. ರಾಜ್ಯಕ್ಕೆ ಬರಬೇಕಾಗಿದ್ದರೆ ನಾವು ನೀವು ಕೂಡ ಫೈಟ್ ಮಾಡಿ ತಗೊಳ್ಳೋಣ, ಅದರಲ್ಲಿ ಎರಡನೇ ಮಾತಿಲ್ಲ. ಡಿಬೇಟ್ ಮಾಡೋಣ, ಎಲ್ಲಿ ಬರಬೇಕಾಗತ್ತೆ, ಎಲ್ಲಿ ಬರುತ್ತದೆ, ಒಂದು ನಯ ಪೈಸನ್ನು ಕೂಡ ಬಿಡೋದು ಬೇಡ. ಆದ್ರೆ ಯಾವುದು ಇಲ್ಲ ಕಾಲ್ಪನಿಕವಾಗಿ ನಮ್ಮ ಕಡೆ ಶೇಖ್ ಮೊಹಮ್ಮದ್ ಲೆಕ್ಕ ಅಂತಾರೆ, ನಮ್ಗೆ ಇನ್ನ 1,80,000 ಕೋಟಿ ಬರಬೇಕು ಅನ್ನೋಂಥ ಕಾಲ್ಪನಿಕ ಲೆಕ್ಕವನ್ನು ತೋರಿಸಿ ಅನ್ಯಾಯ ಆಗಿದೆ ಅನ್ನೋದನ್ನ ಜನರಿಗೆ ತಪ್ಪು ದಾರಿ ಎಳೆಯೋದು ಬೇಡ. ನಮ್ಮ ಹಕ್ಕೇನಿದೆ, ಬರ್ಬೇಕೇನಾಗಿದೆ, ಅದು ಪಡ್ಕೊಂಡೇ ಪಡ್ಕೊಳ್ಳೋಣ. ಆದ್ರಿಂದ ಡಿಬೇಟ್ ಆಗಲಿ, ಡಿಬೇಟ್ ಆದ್ರೆ ಸತ್ಯಾಂಶ ಬರ್ತದೆ. ಹೇಳಿಕೆಗಳು ಈ ಕಡೆನೂ ಇದೆ, ಆ ಕಡೆನೂ ಇದೆ, ದಾಖಲೆ ಈ ಕಡೆನೂ ಇದೆ, ಆ ಕಡೆನೂ ಇದೆ. ಕೆಲವೊಮ್ಮೆ ನಮ್ಗೇನು ಅನುಕೂಲ ಇದೆ, ಅದೇ ಮಟೀರಿಯಲ್ ನಮ್ಗೇನು ಅನುಕೂಲ ಇದೆ ನಾವು ಮಾತಾಡ್ತೀವಿ, ಅವ್ರೇನು ಅನುಕೂಲ ಅವ್ರು ಮಾತಾಡ್ತಾರೆ. ಉದಾಹರಣೆಗೆ ಈ ಚುನಾವಣೆಯಲ್ಲಿ ಗೆದ್ದವರು ನಂಬರ್ಸ್ ಬಗ್ಗೆ ಮಾತಾಡ್ತಾರೆ, ನಾವು 135 ಬಂದ್ವಿ ಅಂತ. ಒಮ್ಮೊಮ್ಮೆ ಚುನಾವಣೆ ಸೋತರೂ ಕೂಡ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಬಂದಿರ್ತದೆ, ನಾವು ವೋಟಿಂಗ್ ಪರ್ಸೆಂಟೇಜ್ ಬಗ್ಗೆ ಮಾತಾಡ್ತೀವಿ. ಹಾಗೆ ಒಮ್ಮೊಮ್ಮೆ ನಾವು ಪರ್ಸೆಂಟೇಜ್ ಅನುಕೂಲ ಇದ್ರೆ ಪರ್ಸೆಂಟೇಜ್ ಮಾತಾಡ್ತೀವಿ, ಅಬ್ಸಲ್ಯೂಟ್ ಫಿಗರ್ಸ್ ಇದ್ರೆ ಅಬ್ಸಲ್ಯೂಟ್ ಫಿಗರ್ಸ್ ಬಗ್ಗೆ ಮಾತಾಡ್ತೇವೆ. ಆದರೆ ಸತ್ಯಾಂಶ ಏನಿದೆ, ಆಕ್ಚುಯಲ್ಸ್ ಏನಿದೆ, ಒಟ್ಟು ನಮಗೆ 15ನೇ ಹಣಕಾಸಿನಿಂದ ಎಷ್ಟು ಬರಬೇಕು, ಎಷ್ಟು ಬಂದಿದೆ, ಇನ್ನ ಏನು ಮಾಡಬಹುದು, ಇದ್ರ ಬಗ್ಗೆ ನಾವು ಚರ್ಚೆ ಮಾಡಿದರೆ ಅದು ಉಪಯೋಗ ಆಗ್ತದೆ. ಈಗ ಹಣಕಾಸಿನ ವಿಚಾರದಲ್ಲಿ ನಾವು ಎಷ್ಟು ವಾಸ್ತವಾಂಶ ಇಟ್ಟುಕೊಂಡು ನಾವು ಫೈಟ್ ಮಾಡ್ತೀವೋ ಅಷ್ಟು ಲಾಭ ಆಗುತ್ತೆ. ಎಷ್ಟು ರಾಜಕಾರಣ ಬೆರೆಸ್ತೇವೋ ಅಷ್ಟು ನಮಗೆ ಲಾಸ್ ಆಗುತ್ತೆ.
ನಷ್ಟ.
ಇದನ್ನ ಅರ್ಥ ಮಾಡ್ಕೊಂಡು ನಾವು ಜವಾಬ್ದಾರಿಯಿಂದ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾನು ಬಯಸ್ತೇನೆ. ಮುಖ್ಯಮಂತ್ರಿಗಳು ಹೆಂಗಿದ್ರು ಬಜೆಟ್ ಮಂಡನೆ ಮಾಡ್ತಾರೆ, ಬಜೆಟ್ ಮಂಡನೆ ಮಾಡಲಿ, ಬಜೆಟ್ ಮೇಲೆ ಮತ್ತೆ ಚರ್ಚೆ ಮಾಡೋಕೆ ಅವಕಾಶ ಇದೆ. ಇದರಲ್ಲಿ ಬಹಳ ಲಿಮಿಟೆಡ್ ಅವಕಾಶ ಇದೆ. ಬಜೆಟ್ ಸಂದರ್ಭದಲ್ಲಿ ಸೆಂಟರ್ ಏನು ಕೊಟ್ಟಿದೆ, ಎಷ್ಟು ಕೊಡಬೇಕು, ಎಷ್ಟು ಬಂದಿದೆ, ಹಿಂದಿನ ಸರ್ಕಾರಗಳ ರೆಕಮೆಂಡೇಶನ್ ಎಷ್ಟಿತ್ತು, ಎಷ್ಟು ಬಂತು, ನಮ್ಮ ನರೇಂದ್ರ ಮೋದಿ ಅವರ ಅವಧಿಯಲ್ಲಿ ಎಷ್ಟು ಬಂತು, ಇನ್ನ ಅವಧಿ ಇನ್ನ ಎಷ್ಟಿದೆ, ಟೋಟಲ್ ಎಷ್ಟು ಬರ್ತದೆ, 15ನೇ ಹಣಕಾಸಿನಲ್ಲಿ ಟೋಟಲ್ ಎಷ್ಟು ಬರ್ತದೆ, ಕಂಪೇರ್ ಟು 14ನೇ ಹಣಕಾಸಿಗೆ ಎಷ್ಟು ಬಂದಿದೆ, ಚರ್ಚೆ ಆಗಲಿ. ಫ್ಯಾಕ್ಟ್ಸ್ ಫಿಗರ್ಸ್ ಅಂತೂ ಎಲ್ಲಿ ಹೋಗೋದಿಲ್ಲ. ಸೆಂಟ್ರಲ್ ಗೌರ್ಮೆಂಟಲ್ಲೂ ಫಿಗರ್ಸ್ ಇದೆ, ತಮ್ಮಲ್ಲೂ ಕೂಡ ಫಿಗರ್ಸ್ ಇದೆ. ಮತ್ತು ಅದರ ಜೊತೆಗೆ ಸೆಂಟ್ರಲ್ ಗೌರ್ಮೆಂಟ್ನಿಂದ ನಾವು ಏನಾದರೂ ಪಡ್ಕೋಬೇಕಾದ್ರೆ ರಾಜ್ಯ ಸರ್ಕಾರ ಏನೆಲ್ಲ ಪ್ರೊಸೀಜರ್ಸ್ ಮಾಡಬೇಕು. ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ನಾವು ಅಲ್ಲಿ ಬಜೆಟ್ನಲ್ಲಿ ದುಡ್ಡು ತಗೋಬೇಕಾದ್ರೆ ಯಾವ ಯೋಜನೆ ಅಡಿಯಲ್ಲಿ ತರಬೇಕು, ಏನು ಫಾರ್ಮಾಲಿಟೀಸ್ ಮಾಡಬೇಕು, ಅದು ಮಾಡಿದೇವಿಲ್ಲೋ ಅದನ್ನು ಕೂಡ ನಾವು ನೋಡಬೇಕು. ಮತ್ತು ಬಹಳಷ್ಟು ಕಾನೂನುಗಳು ಬದಲಾವಣೆ ಆಗ್ತಾ ಇದ್ದಾವೆ. ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮಲ್ಲಿ ಅವಾಗೆಲ್ಲ ಕನ್ಸಾಲಿಡೇಟೆಡ್ ಫಂಡಿಗೆ ಬರ್ತಿತ್ತು ಮೊದಲು, ರಾಜ್ಯದ ಕನ್ಸಾಲಿಡೇಟೆಡ್ ಫಂಡ್ ಮುಖಾಂತರ ಬರ್ತಿತ್ತು, ಲೆಕ್ಕ ಇತ್ತು. ಈಗ ಡೈರೆಕ್ಟ್ ಆಗಿ ಬ್ಯಾಂಕ್ ಅಕೌಂಟ್ಸ್ಗೆ ಹೋಗ್ತಾ ಇದೆ. ಆ ಲೆಕ್ಕವನ್ನು ಸೇರಿಸಿ ಎಷ್ಟು ಬಂತು ಅನ್ನೋದನ್ನು ಹೇಳ್ಬೇಕಲ್ಲ, ಒಟ್ಟಾರೆ ನಮ್ಮ ರಾಜ್ಯಕ್ಕೆ ಯಾವ ರೂಪದಲ್ಲಿ ಬಂತು ಅನ್ನೋದನ್ನು ಹೇಳ್ಬೇಕು. ಹೀಗೆ ಹಲವಾರು ವಿಷಯಗಳಿದೆ, ಅದಕ್ಕೆ ನಾನು ಸುಮ್ಮನೆ ಕೂತಿದ್ದೇನೆ. ಮಾತಾಡಿದ್ರೆ ಕರೆಕ್ಟಾಗಿ ವಿಷಯಗಳನ್ನು ಮಾತಾಡಬೇಕು ಮತ್ತು ರಾಜ್ಯಕ್ಕೆ ಅನುಕೂಲ ಆಗ್ಬೇಕು. ಅದರಿಂದ ನಿಮಗೆ ಎಷ್ಟು ಜವಾಬ್ದಾರಿ ಇದೆಯೋ ಅಷ್ಟೇ ಜವಾಬ್ದಾರಿ ನಮ್ದು ಕೂಡ ಇದೆ.
ನಿಮ್ಗೇನು ಕಳ್ಕಳಿದೆ ಅಷ್ಟೇ ಕಳ್ಕಳಿ ನಮಗೂ ಇದೆ. ಆದ್ರಿಂದ ಈಗ ಅದಕ್ಕೆ ಒಂದು ಇದು ಇದೆ, in between concept and creation lies a shadow ಅಂತ. ಆ ಏನ್ ಶ್ಯಾಡೋ ಏನಿದೆ ಅದನ್ನ ಕಂಡುಹಿಡಿದ್ರೆ ಕರೆಕ್ಟಾಗಿ ಏನೇನು ಎಲ್ಲೆಲ್ಲಿ ಮಿಸ್ಟೇಕ್ ಆಗಿದ್ರು ಕೂಡ ಎಲ್ಲಾಗಿದೆ, ಮುಂದೆ ಈಗ 16ನೇ ಹಣಕಾಸು ಬರ್ತಾ ಇದೆ ತಿರುಗಿ, ಆ ಸಂದರ್ಭದಲ್ಲಿ ನಾವೇನ್ ಮಾಡಬೇಕು, 15ನೇ ಹಣಕಾಸಿನಲ್ಲಿ ರಾಜ್ಯ ಪ್ರತಿಪಾದಿಸುವಂಥದ್ದು ಏನಿತ್ತು, ಕೊನೆಯ ಮೀಟಿಂಗ್ನಲ್ಲಿ ಯಾರ್ಯಾರಿದ್ರು, ಆವಾಗ ಪರ್ಸೆಂಟೇಜ್ ಕಮ್ಮಾದಾಗ ಏನು ವ್ಯಾಖ್ಯಾನ ಆಯಿತು, ಅವೆಲ್ಲವೂ ಕೂಡ ಬೆಳಕಿಗೆ ಬರಲಿ. ಆಮೇಲೆ 16ನೇ ಹಣಕಾಸಿನಲ್ಲಿ ಏನು ತಿದ್ದುಪಡಿ ಮಾಡ್ಕೋಬೇಕಂತ ಮಾಡಕ್ಕೆ ಸಾಧ್ಯ ಇದೆ. ಆದ್ರಿಂದ it's a healthy debate, ನಾನೇನು ಹೇಳೋದಿಲ್ಲ, ಹೆಲ್ದಿ ಡಿಬೇಟ್. ಬಟ್ ರಾಜಕಾರಣ ಬೆರೆಸ್ದೇನೆ, ಪ್ಯೂರ್ ಫ್ಯಾಕ್ಟ್ ಮೇಲೆ ನಾವು ಡಿಬೇಟ್ ಮಾಡೋಣ, ರಾಜ್ಯಕ್ಕೆ ಒಳ್ಳೇದಾಗ.